ಸ್ನೇಹಿತರೆ ನಮಸ್ಕಾರ, Anveshaneಗೆ ಸ್ವಾಗತ. ಕೃಷ್ಣ ಮೃಗದಂತಹ ವನ್ಯಜೀವಿಗಳನ್ನ ಕಾಪಾಡಬೇಕು ಎನ್ನುವ ಸಂಕಲ್ಪ ಒಬ್ಬ ಮನುಷ್ಯನೊಳಗೆ ಎಷ್ಟಿರಬಹುದು, ಆ ಸಂಕಲ್ಪ ಶಕ್ತಿ ಎಷ್ಟು ಪ್ರಬಲವಾಗಿರಬಹುದು ಎನ್ನುವ ಬಗ್ಗೆ ಕೇಳಿದ್ರೆ ನೀವು ಕೂಡ ಬೆಚ್ಚಿ ಬೀಳ್ತೀರಾ. ಅಂತಹ ಮಹಾಸಂಕಲ್ಪ ಶಕ್ತಿಯ ಬಗ್ಗೆ ತಿಳಿಬೇಕು ಅಂದ್ರೆ ಆ ಯುವಕನ ಸಾಹಸಗಾದೆ ನಿಮಗೆ ಹೇಳಲೇಬೇಕು. ಆ ಯುವಕ ಬಾಲ್ಯದಲ್ಲಿದ್ದಾಗ ಅವನ ಜಿಲ್ಲೆಯಲ್ಲಿ ಕೃಷ್ಣ ಮೃಗಗಳು ಮೇಲಿಂದ ಮೇಲೆ ಸಾಯ್ತಿದ್ವು. ಅದನ್ನ ನೋಡುತ್ತಾ ಅವನಿಗೆ ಎಲ್ಲಿಲ್ಲದ ಕೋಪ ಬರ್ತಿತ್ತು. ರಾತ್ರಿಯೆಲ್ಲ ನಿದ್ದೆ ಮಾಡದೆ ಕಣ್ಣೀರು ಹಾಕ್ತಿದ್ದ. ಸಾಯುತ್ತಿರೋ ಕೃಷ್ಣ ಮೃಗಗಳನ್ನ ಹೇಗೆ ರಕ್ಷಿಸಬೇಕು ಅಂತ ಗೊತ್ತಾಗದೆ ದುಃಖಿಸ್ತಿದ್ದ. ಇನ್ನು ಆ ಹುಡುಗ ಕಾಲೇಜ್ ಮೆಟ್ಲೇರಿದ್ದ. ಆಗ ತನ್ನ Bishnoi ಸಮುದಾಯದ ಕಾನ್ಫರೆನ್ಸ್ ಅಟೆಂಡ್ ಮಾಡ್ದ. ಆ ಕಾನ್ಫರೆನ್ಸ್ ನಲ್ಲೇ ನಾಶವಾಗ್ತಿರೋ ಕಾಡುಗಳಿಂದ ಅಲ್ಲಿರೋ ಜೀವ ಸಂತತಿಗಳಿಗೆ ಯಾವ ರೀತಿಯ ಸಂಕಷ್ಟ ಎದುರಾಗುತ್ತೆ ಎನ್ನುವ ವಿಚಾರವನ್ನ ಮನಸ್ಸಿಗೆ ಮುಟ್ಟುವಂತೆ ತಿಳ್ಕೊಂಡ. ಆಗಲೇ ಆ ಯುವಕ ತನ್ನ ಜೀವನದ ಗುರಿ ಏನು ಅನ್ನೋದು ಅರ್ಥಕೊಂಡ. ಕಾಲೇಜು ಶಿಕ್ಷಣ ಮುಗಿಸಿದ ಆ ಯುವಕ ಮಹಾನಗರಗಳಿಗೆ ಹೋಗದೆ ತನ್ನ ಹಳ್ಳಿಗೆ ವಾಪಸ್ ಬಂದ. ಹಾಗೆ ಬಂದವನೇ ತನ್ನ ಪ್ರದೇಶದಲ್ಲಿ ಮೇಲಿಂದ ಮೇಲೆ ಸಾಯುತ್ತಿರುವ ಕೃಷ್ಣ ಮೃಗಗಳನ್ನ ರಕ್ಷಿಸಬೇಕು ಎಂಬ ಮಹಾ ಸಂಕಲ್ಪ ಮಾಡಿಬಿಟ್ಟ. ಆ ಯುವಕ ಮಹಾ ಸಂಕಲ್ಪವನ್ನೇನೋ ಮಾಡ್ಬಿಟ್ಟ. ಆದ್ರೆ ಬೇಟೆಯಾಡು ಆಗುಂತಕರಿಂದ 20 ವರ್ಷದ ಯುವಕ ಅದ್ ಹೇಗೆ ಕೃಷ್ಣ ಮೃಗಗಳನ್ನ ರಕ್ಷಿಸ್ತಾನೆ ಎನ್ನುವ ದೊಡ್ಡ ಸವಾಲು ಅವನ ಮುಂದಿತ್ತು. ಆಗ ಯುವಕ ಒಂದು ಕೆಲಸ ಮಾಡ್ದ. ಆ ಪ್ರದೇಶದಲ್ಲಿದ್ದ ಎಲ್ಲಾ ಹಳ್ಳಿಗಳ ಜನಕ್ಕೂ ಒಂದು ಮಾತು ಹೇಳ್ದ. ಯಾವಾಗೆಲ್ಲ ಕೃಷ್ಣ ಮೃಗಗಳನ್ನ ಬೇಟೆಯಾಡೋಕೆ ಬೇಟೆಗಾರರು ಬರ್ತಾರೋ ಆಗೆಲ್ಲ ನನಗೆ ಮಾಹಿತಿ ಕೊಡಿ ಎಂದ. ಆಗ ಒಂದು ಹಳ್ಳಿಯಲ್ಲಿದ್ದ ಇನ್ಫಾರ್ಮರ್ ಆ ಯುವಕನಿಗೆ ಒಂದು ಮಾಹಿತಿ ಕೊಟ್ಟ. ಅಲ್ಲೊಂದು ಜಾಗದಲ್ಲಿ ಕೃಷ್ಣ ಮೃಗವನ್ನ ಬೇಟೆಯಾಡೋಕೆ ಬೇಟೆಗಾರರು ಬಂದಿದ್ದಾರೆ ಅಂತ. ಆ ಮಾಹಿತಿ ಬಂದಾಗ ನಡುರಾತ್ರಿ, ಅಲ್ಲೇ ಕೊರೆಯುವ ಚಳಿ, ಅವೆಲ್ಲವನ್ನ ಲೆಕ್ಕಿಸದೆ ಆ ಯುವಕ ತನ್ನ ಮೋಟಾರ್ ಸೈಕಲ್ ತಗೊಂಡು 30 ಕಿಲೋಮೀಟರ್ ದೂರ ಹೋದ. ಆ ಯುವಕ ಹೋಗುವಷ್ಟರಲ್ಲಿ ಬೇಟೆಗಾರರು ಕೃಷ್ಣ ಮೃಗವನ್ನ ಬೇಟೆ ಆಡ್ಬಿಟ್ಟಿದ್ರು. ಅಲ್ಲದೆ ಅದರ ಮಾಂಸದ ಅಡುಗೆ ಕೂಡ ರೆಡಿ ಆಗ್ಬಿಟ್ಟಿತ್ತು. ಆಗಲೇ ಆ ಯುವಕ ಪೊಲೀಸರನ್ನ ಕರೆಸಿ ಕೃಷ್ಣ ಮೃಗವನ್ನ ಬೇಟೆಯಾಡಿದ್ದ ಬೇಟೆಗಾರರನ್ನ ಅರೆಸ್ಟ್ ಮಾಡಿಸಿದ. ಅಲ್ಲದೆ ವೈಲ್ಡ್ ಲೈಫ್ ಆಕ್ಟ್ 1972 ಅಡಿಯಲ್ಲಿ ಕೇಸ್ ಕೂಡ ದಾಖಲಿಸಿದ. ಆ ಯುವಕ ಮಾಡಿದ ಆ ಒಂದು ಕೆಲಸ ಸ್ಥಳೀಯವಾಗಿದ್ದ ಕೃಷ್ಣ ಮೃಗ ಬೇಟೆಗಾರರಿಗೆ ಎಚ್ಚರಿಕೆಯ ಗಂಟೆಯಾಗಿತ್ತು. ಆದ್ರೂ ಅಲ್ಲಿದ್ದ ಬೇಟೆಗಾರರು ಮತ್ತೆ ಕೃಷ್ಣ ಮೃಗವನ್ನ ಬೇಟೆಯಾಡೋಕೆ ಹೊರಟ್ರು. ಆ ಯುವಕನಿಗೆ ಬೇಟೆಯಾಡ್ತಿರೋ ಬಗ್ಗೆ ಮಾಹಿತಿ ಕೂಡ ಬಂತು. ಆಗ ಆ ಯುವಕ ಹೋಗುವಷ್ಟರಲ್ಲಿ ಕೃಷ್ಣ ಮೃಗದ ಬೇಟೆ ಮುಗಿಸೇ ಬಿಟ್ಟಿದ್ರು. ಆದ್ರೆ ಆ ಯುವಕ ಆ ಬೇಟೆಗಾರನ ತಡೆಯೋಕೆ ಮುಂದಾದಾಗ ಪೊಲೀಸರಿಗೆ ಒಪ್ಪಿಸೋಕೆ ನಿಂತ. ಆಗ ಆ ಒಬ್ಬ ಬೇಟೆಗಾರ ಆ ಯುವಕನ ತಲೆಗೆ ಬಂದೂಕು ಇಟ್ಟ.
ಆಗ ಆ ಯುವಕನಿಗೆ ಎಲ್ಲಿಲ್ಲದ ಭಯ ಶುರುವಾಯಿತು ನೋಡಿ. ಆದ್ರೆ ತಮ್ಮ ಸಮುದಾಯದ ದೈವವೆಂದು ಪೂಜಿಸುತ್ತಿರುವ ಕೃಷ್ಣ ಮೃಗಗಳನ್ನ ಕಾಪಾಡಬೇಕು ಎಂಬ ಅವನ ಮಹಾ ಸಂಕಲ್ಪ ಮುಂದೆ ಕಾಣಿಸ್ತಿತ್ತು. ಆ ಭಯ ಕೂಡ ತುಂಬಾ ಚಿಕ್ಕದೆನಿಸ್ಬಿಡ್ತು. ಅಲ್ಲದೆ ಮೊದ್ಲೇ ಕೊಟ್ಟ ಮಾಹಿತಿಯಂತೆ ಪೊಲೀಸರು ಕೂಡ ಆ ಸ್ಥಳಕ್ಕೆ ಬಂದ್ರು, ಬೇಟೆಗಾರನ ಬಂಧಿಸಿದ್ರು. ಎಷ್ಟಕ್ಕೂ ಕೃಷ್ಣ ಮೃಗಗಳನ್ನ ಕಾಪಾಡೋಕೆ ಅಂತಾನೆ ಮಹಾ ಸಂಕಲ್ಪ ಮಾಡಿದ ಆ ಯುವಕ ಯಾರು ಗೊತ್ತಾ? ಆತನೇ Bishnoi. ಅಂದ್ರೆ ಗ್ಯಾಂಗ್ ಸ್ಟಾರ್ Bishnoi ಅಲ್ಲ, ಈ 51 ವಯಸ್ಸಿನ ಅನಿಲ್ Bishnoi. ಹೌದು ವೀಕ್ಷಕರೇ, ಅನಿಲ್ Bishnoi ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಿದೆ. ಅದರಲ್ಲೂ ಸಲ್ಮಾನ್ ಖಾನ್ ಕೃಷ್ಣ ಮೃಗ ಬೇಟೆಯಾಡಿದ್ದಕ್ಕೆ ಗ್ಯಾಂಗ್ ಸ್ಟಾರ್ ಲಾರೆನ್ಸ್ Bishnoi ಜೀವ ಬೆದರಿಕೆ ಹಾಕಿದ್ದಾನೆ ಅಂತೆಲ್ಲ ಕಹಾನಿಗಳು ಹರಿದಾಡ್ತಿದ್ವು. ಆದ್ರೆ ಕೃಷ್ಣ ಮೃಗಗಳ ರಕ್ಷಣೆಯಲ್ಲಿ ಅಕ್ಷರಶಃ ರಿಯಲ್ ಹೀರೋ ಆಗಿರೋ ಅನಿಲ್ Bishnoi ಬಗ್ಗೆ ಮಾತ್ರ ಯಾರೊಬ್ಬರಿಗೂ ಕೂಡ ಗೊತ್ತೇ ಇಲ್ಲ. ಎಷ್ಟಕ್ಕೂ ಆ ಅನಿಲ್ Bishnoi ಯಾರು, ಅವರನ್ನೇಕೆ ಕೃಷ್ಣ ಮೃಗಗಳ ಪಾಲಿಗೆ ರಿಯಲ್ ಹೀರೋ ಅಂತ ಕರೀತಾರೆ ಅಂತ ನೋಡೋಣ ಬನ್ನಿ. Bishnoi ಸಮುದಾಯದ ಸದಸ್ಯರಾದ ಅನಿಲ್ Bishnoi ರಾಜಸ್ಥಾನದ ಹನುಮಾನ್ಗಢ ಜಿಲ್ಲೆಯ ಲಸ್ಕಾರ್ ಎಂಬ ಹಳ್ಳಿಯಲ್ಲಿ ಹುಟ್ಟಿದವರು. ಸೂರತ್ಗಢ ಕಾಲೇಜಿನ BA B.Ed ಪದವೀಧರರಾದ ಅನಿಲ್ Bishnoi ತಮ್ಮ ಹಳ್ಳಿಯಲ್ಲೇ ರೈತನಾಗಿ ಜೀವನ ಕಟ್ಕೊಂಡಿದ್ದಾರೆ. ಅದ್ರ ಜೊತೆ ತಮ್ಮ ಜಿಲ್ಲೆಯಲ್ಲಿ 60 ಪಂಚಾಯಿತಿಗಳ ಪ್ರದೇಶದಲ್ಲಿ ಚಿಂತಕಾರ ಮತ್ತು ಕೃಷ್ಣ ಮೃಗಗಳ ರಕ್ಷಿಸಲು ತಮ್ಮ ಜೀವವನ್ನೇ ಮುಡುಪಾಗಿಟ್ಟಿದ್ದಾರೆ. ಕೇವಲ ಅಷ್ಟು ಮಾತ್ರವಲ್ಲ, ಕೃಷ್ಣ ಮೃಗಗಳ ರಕ್ಷಣೆಗಾಗಿ ಅಭಿಯಾನ ಆರಂಭಿಸಿದಲ್ಲದೆ 60 ಜಿಲ್ಲೆಗಳಲ್ಲಿ ಜಲಸಂಗ್ರಹಾಗಾರಗಳನ್ನ ನಿರ್ಮಿಸಿ ಕೃಷ್ಣ ಮೃಗಗಳ ದಾಹ ನೀಗಿಸೋ ಮಹತ್ವ ಕೆಲಸ ಮಾಡ್ತಿದ್ದಾರೆ. ಅಷ್ಟು ಮಾತ್ರವಲ್ಲ, ಕಳೆದ 30 ವರ್ಷದಲ್ಲಿ ಬರೋಬ್ಬರಿ 10,000ಕ್ಕೂ ಹೆಚ್ಚು ಕೃಷ್ಣ ಮೃಗಗಳನ್ನ ಸಂರಕ್ಷಿಸಿದ್ದಾರೆ. ಅನಿಲ್ Bishnoi ಅವರ ಪರಿಸರ ಕಾರ್ಯಕ್ಕಾಗಿ ದಾಲ್ಮಿಯ ಜಲ ಪರಿಸರ ಸಂರಕ್ಷಣಾ ಪ್ರಶಸ್ತಿ, ರಾಜಸ್ಥಾನ ಸರ್ಕಾರ ನೀಡಿರೋ ರಾಜ್ಯ ಮಟ್ಟದ ಅಮೃತ ದೇವಿ ಪರಿಸರ ಸಂರಕ್ಷಣಾ ಪ್ರಶಸ್ತಿ ಲಭಿಸಿದೆ. ಅದರ ಜೊತೆಗೆ ಹಲವಾರು ಪ್ರತಿಷ್ಠಿತ ಪ್ರಶಸ್ತಿಗಳನ್ನ ಕೂಡ ಅವರ ಸೇವೆ ಕಾರ್ಯಕ್ಕೆ ನೀಡಿ ಗೌರವಿಸಿದ್ದಾರೆ. ಅನಿಲ್ Bishnoi ಅವರ ಕೃಷ್ಣ ಮೃಗಗಳನ್ನ ರಕ್ಷಿಸಬೇಕೆಂಬ ಮಹಾ ಸಂಕಲ್ಪ ಈಗ ಇಡೀ ರಾಜಸ್ಥಾನದಲ್ಲೇ ಪ್ರಬಲ ಚಳುವಳಿಯಾಗಿ ಬೆಳೆದಿದೆ. ಜಿಂಕೆ ಸೇರಿದಂತೆ ಕೃಷ್ಣ ಮೃಗಗಳನ್ನ ರಕ್ಷಿಸುವ ಅವರ ಅಭಿಯಾನದಲ್ಲಿ 3,000ಕ್ಕೂ ಹೆಚ್ಚು ಜನರು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಪ್ರಾಣಿ ಕಲ್ಯಾಣಕ್ಕಾಗಿ ಅನಿಲ್ Bishnoi ಮಾಡಿರುವ ಮಹಾ ಕಾರ್ಯ ಈಗ ರಾಜಸ್ಥಾನದ 12 ಜಿಲ್ಲೆಗಳಾದ್ಯಂತ ವ್ಯಾಪಿಸಿರೋದು ನಿಜಕ್ಕೂ ಅದ್ಭುತವೇ ಸರಿ. ಈಗ ನೀವೇ ನಿರ್ಧಾರ ಮಾಡಿ, ಕೊಲ್ಲೋದು ದೊಡ್ಡದ, ಕಾಪಾಡೋದು ದೊಡ್ಡದ? ಕೃಷ್ಣ ಮೃಗಗಳನ್ನ ಸಂರಕ್ಷಿಸೋ ಮಹಾಸಂಕಲ್ಪಕ್ಕಾಗಿ ಜೀವ ಮುಡುಪಾಗಿಟ್ಟು ಅದಕ್ಕಾಗಿ ಹಗಲು ರಾತ್ರಿ ಸೇವೆ ಮಾಡೋರು ಶ್ರೇಷ್ಠನಾ, ಅಥವಾ ಕೃಷ್ಣ ಮೃಗ ಹೆಸರು ಮುಂದಿಟ್ಕೊಂಡು ಬಾಂಬು ಬಂದೂಕು ಅಂತ ಜೀವ ತೆಗೆಯೋ ಗ್ಯಾಂಗ್ಸ್ಟರ್ ಆಗೋದು ಶ್ರೇಷ್ಠನಾ? ಇದಕ್ಕೆ ಉತ್ತರ ಏನು ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ. ಅಂದ ಹಾಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.